ಕಗ್ಗದ ಬೆಳಕಿಗೆ ಸ್ವಾಗತ. ದೇವರನ್ನು ಕಾಣೋದು ಹೇಗೆ? dvg ಉತ್ತರ ಕೊಟ್ಟಿದ್ದಾರೆ. ಆಗಾಗ ತೋರ್ಪ ಮಹನೀಯ ಗುಣ ಅನುವಾದ ಬೊಮ್ಮನದು mankutimma ಅಂತ ಉತ್ತರ ಕೊಟ್ಬಿಟ್ಟಿದ್ದಾರೆ. ಅಂದರೆ ಮನುಜರಲ್ಲಿ ಆಗಾಗ ಕಾಣುವಂತಹ ಒಂದು ದೈವತ್ವದ ಗುಣ ಇದೆಯಲ್ಲ, ಅದೇ ಮಹತ್ತರವಾದದ್ದು, ಅಲ್ಲೇ ದೇವರನ್ನು ಕಾಣು ಅಂತನ್ನೋ ಹಾಗೆ ಕೊಟ್ಬಿಟ್ಟಿದ್ದಾರೆ. ಕೆಲವರು ದೇವರನ್ನು ನಂಬ್ತಾರೆ, ಕೆಲವರು ನಂಬಲ್ಲ, ಕೆಲವರು ಯಾವುದೋ ಒಂದು ಶಕ್ತಿ ಇದೆ ಅಂತ ಹೇಳಿ ಅಂತ ನಂಬ್ತಾರೆ, ಹಾಗೆಲ್ಲ ಇರುತ್ತೆ. ಹೀಗಿರುವಾಗ ಕೆಲವು ಸಲ ಏನೋ ಆಯಿತು ಅಂತ ಇಟ್ಕೊಳ್ಳಿ, ಒಂದು ಅಪಘಾತವೇ ಆಯಿತು ಅಥವಾ ಇನ್ನೇನೋ ಆಯಿತು ಅಂತಂದಾಗ ಯಾರೋ ಬಂದು ಕಾಪಾಡ್ತಾರೆ, ದೇವರು ಬಂದ ಹಾಗೆ ಬಂದ್ರಿ ಅಂತ ಹೇಳ್ತಾರೆ. ಅದು ಹೇಗೆ? ಬಂದಿದ್ದು ಮಾನವ, ನಮ್ಮಂತೆ ಇರೋನೆ, ದೇವರು ಬಂದ ಹಾಗೆ ಬಂದ್ರಿ ಅಂತ ಅನ್ನೋದಕ್ಕೆ ಅಂದರೆ ಆ ವ್ಯಕ್ತಿಯಲ್ಲಿ ನಾವು ಭಗವಂತನನ್ನು ಕಾಣ್ತಾ ಇದ್ದೀವಿ ಅನ್ನುವಂತಹ ಭಾವನೆಯನ್ನು ವ್ಯಕ್ತಪಡಿಸ್ತೀವಿ. ಆ ಮನುಷ್ಯನನ್ನು ಆ ಕರುಣೆಯೋ ಅಥವಾ ಮಮತೆಯೋ ಯಾವುದರಿಂದಲೋ ಅವರೊಂದು ಬಂದಿರ್ತಾರಲ್ಲ, ಆವಾಗ ಆ ಮನುಷ್ಯನನ್ನು ದೈವತ್ವಕ್ಕೆ ಏರಿಸುವಂತಹ ಒಂದು ಪ್ರಯತ್ನವನ್ನು ಮಾಡ್ತೀವಿ, ಆ ಉಪಕಾರ ಸ್ಮರಣೆಯನ್ನು ನಾವು ಮಾಡ್ತೀವಿ. ಆ ರೀತಿಯಲ್ಲಿ ಈ ಕಗ್ಗ ಇದೆ. ಅಂದರೆ ನಾವೊಂದು ಪ್ರಶ್ನೆಯನ್ನು ಹಾಕ್ಕೊಂಡ್ರೆ, ಮಾನವ ದೇವರನ್ನು ಹೇಗೆ ಕಾಣ್ತಾನೆ ಅಂತನ್ನೋದು, ಮಾನವನು ದೇವರಂತೆ ಯಾವಾಗ ಕಾಣ್ತಾನೆ, ಹೀಗೆ ಎರಡು ಪ್ರಶ್ನೆಗಳನ್ನು ಹಾಕ್ಕೊಂಡ್ರೆ ನಮಗೊಂದಷ್ಟು ಉತ್ತರ ಸಿಗುತ್ತೆ. dvg ಹೇಳ್ತಾರೆ, ಮಣಿಮಂತ್ರ ತಂತ್ರ ಸಿದ್ಧಿಗಳ ಗೊಡವೆ ಏಕೆ, ಮನಗಾಣಿಸಲು ದೈವದದ್ಭುತವ, ಮನುಜರೊಳಗೆ ಆಗಾಗ ತೋರ್ಪ ಮಹನೀಯ ಗುಣ ಅನುವಾದ ಬೊಮ್ಮನದು mankutimma ಅಂತಾರೆ. ಅಂದರೆ ಬೊಮ್ಮನ ಆಶಯವೂ ಅದೇ ಥರ ಇರುತ್ತೆ, ತಾನೇ ಕಾಣಿಸ್ಕೋಬೇಕು ಅಂತ ಏನಿಲ್ಲ, ಈ ಜನರ ಮುಖಾಂತರ ತಾನು ಕಾಣಿಸ್ಕೋತಾನೆ ಅಂತ ಹೇಳಿ ಅಂತ. ಮನುಜರೊಳಗೆ ಆಗಾಗ ತೋರ್ಪ ಮಹನೀಯ ಗುಣ ಅಂದರೆ ಈ ಕರುಣೆ, ದಯೆ, ವಾತ್ಸಲ್ಯ, ಪರೋಪಕಾರ ಬುದ್ಧಿ, ಸಹಕಾರ ಬುದ್ಧಿ ಇವೆಲ್ಲವೂ ಇರುತ್ತೆ ಮಾನವನಲ್ಲಿ. ಕೆಲವು ಸಲ ಜಾಗೃತವಾಗುತ್ತೆ, ಕೆಲವು ಸಲ ಜಾಗೃತ ಆಗಲ್ಲ. ಹಾಗಾಗಿ dvg ಅವ್ರು ಹೇಳಿದ್ಮೇಲೆ ಭಗವಂತ ಇದಾನ ಇಲ್ವಾ ಅಂತೆಲ್ಲ ಕೇಳ್ತು ಅಂದರೆ ಇನ್ನೊಂದು ಕಡೆ ಬರೀತಾರೆ, ಹಸ್ತವದು ದೈವ ಕೆಲವು mankutimma ಅಂತ. ಭಗವಂತ ಮಾನವನ ಅವನ ವ್ಯಕ್ತಿತ್ವವನ್ನು ಉಪಯೋಗಿಸ್ಕೊಂಡು ತನ್ನ ಕೈಯಂತೆ ಉಪಯೋಗಿಸ್ಕೊಂಡು ಏನು ಕೆಲಸ ಬೇಕೋ ಆ ಕೆಲಸವನ್ನೆಲ್ಲ ಮಾಡಿಸ್ಕೋತಾನೆ ಅಂತ ಎಂತಹ ಚೆನ್ನಾಗಿರುವಂತಹ ಉತ್ತರಗಳನ್ನು ಕೊಡ್ತಾನೆ ನೋಡಿ. ಹಾಗಾದರೆ ಭಗವಂತನನ್ನು ಕಾಣಬೇಕಾದ್ರೆ ಮಣಿ ಮಂತ್ರ ತಂತ್ರ ಸಿದ್ಧಿಗಳ ಗೊಡವೆ ಏಕೆ? ಅಲ್ಲಿಂದಲೇ ಮಾಡಬೇಕಾ? ಮಣಿ ಮಂತ್ರ ತಂತ್ರ ಅಂದರೆ ಏನೋ ನಾವು ಸ್ತುತಿ ಮಾಡ್ತೀವಿ, ಆ ಮೂಲಕ ಭಗವಂತನನ್ನು ನೆನಿತೀವಿ, ಪರೋಪಕಾರ ಮಾಡ್ತೀವಿ, ಪೂಜೆ ಮಾಡ್ತೀವಿ, ಹೋಮ ಹವನ ಮಾಡ್ತೀವಿ, ಎಲ್ಲವುದರೂ ಭಗವಂತನ ಆರಾಧನೆಯನ್ನು ಮಾಡ್ತೀವಿ. ಆ ಮೂಲಕ ಅಂದರೆ ಭಗವಂತ ಯಾವುದೋ ರೂಪದಲ್ಲಿ ಕಂಡು ಏನೋ ಒಂದು ಪವಾಡವನ್ನು ಏನೋ ಮಾಡಿದ್ರೆ ಮಾತ್ರ ಭಗವಂತ ಇದ್ದಾನೆ ಅಂತ ಅನ್ಕೋಬೇಕಾ ಅಂತ ಹೇಳಿ ಅಂತ ಅನಿಸುತ್ತೆ. ಹಾಗಾಗಿ ಅದೆಲ್ಲ ಏನು ಬೇಕಾಗಿಲ್ಲ, ಅವೆಲ್ಲ ಯಾವುದೂ ಬೇಕಾಗಿಲ್ಲ ನಮಗೆ.
ಕಲ್ಯಾಣ ಗುಣಗಳು ಯಾವುದು ಅಂಥೇಳಿ ಕರುಣೆ, ಮಮತೆ, ದಯೆ ಭಗವಂತನಲ್ಲಿ ಅಗಾಧವಾಗಿದೆ. ಅದನ್ನು ಯಾವುದೋ ಒಂದು ಮಟ್ಟದಲ್ಲಿ 100%, 100% ಅಂತ ಇಟ್ಕೊಳ್ಳದೇ ಇದ್ದರು ಒಂದು 70-80% ನಾವು ಅದನ್ನು ತೋರಿಸಿದರೆ ನಾವು ದೈವತ್ವಕ್ಕೆ ಏರ್ತೀವಿ ಅಂತ. ಹಾಗಾಗಿ ಒಂದು ವೇದಮಂತ್ರ ಹೇಳುತ್ತೆ, ಅಂತಿ ಸಂತಂ ಜಹಾತ್ಯಂತಿ ಸಂತಂ ನ ಪಶ್ಯತಿ ದೇವಸ್ಯ ಕಾವ್ಯಂ ಪಶ್ಯ ನ ಮಮಾರ ನ ಜೀರ್ಯತಿ. ಎಷ್ಟು ಚೆನ್ನಾಗಿದೆ ಅಂತಂದರೆ, ಅಂತಿ ಸಂತಂ ಜಹಾತ್ಯಂತಿ, ಭಗವಂತನನ್ನು ಬಿಟ್ಟು ಜೀವಾತ್ಮ ಇರೋದಕ್ಕೆ ಸಾಧ್ಯವೇ ಇಲ್ಲ. ಸಂತಂ ನ ಪಶ್ಯತಿ, ಈ ಇಂದ್ರಿಯಗಳನ್ನೆಲ್ಲ ಕೊಟ್ಟಿದ್ದಾನಲ್ಲ ಭಗವಂತ, ಕಣ್ಣು, ಕಿವಿ, ಮೂಗು, ನಾಲ್ಗೆ, ಚರ್ಮ ಎಲ್ಲ ಇಂದ್ರಿಯಗಳಿದೆ. ಇದರಿಂದ ಭಗವಂತನನ್ನು ನೋಡಲು ಸಾಧ್ಯವಿಲ್ಲ, ಅನುಭವಿಸಲು ಸಾಧ್ಯ ಇದೆ ಅಂತ ಹೇಳಿ ಅಂತ. ಯಾಕೆ ಅಂದರೆ ದೇವಸ್ಯ ಕಾವ್ಯಂ ಪಶ್ಯ ನ ಮಮಾರ ನ ಜೀರ್ಯತಿ, ಭಗವಂತನ ನನ್ನ ಸೃಷ್ಟಿಯನ್ನು ನೋಡಪ್ಪ, ಅನುಭವಿಸಬಹುದು, ಪ್ರತಿಯೊಂದು ವಸ್ತುವಿನಲ್ಲೂ ಭಗವಂತನನ್ನು ಕಾಣು ಅಂತ ಅನ್ನೋ ಹಾಗೆ. ನ ಮಮಾರ ನ ಜೀರ್ಯತಿ, ಇದು ನಾಶವೂ ಆಗಲ್ಲ, ಏನೂ ಆಗಲ್ಲ, ನಿರಂತರವಾಗಿರುತ್ತೆ ಅಂತ ಹೇಳಿ ಅಂತ. ಎಂತಹ ಚೆನ್ನಾಗಿರುವಂತಹ ವೇದಮಂತ್ರ ಇದು ಅಂತ ಹೇಳಿ ಅಂತ ಅನಿಸುತ್ತೆ. ಒಂದು ಉದಾಹರಣೆ ಕೊಟ್ಬಿಡೋಣ, ಮಹಾಭಾರತಕ್ಕೆ ಹೋಗೋಣಂತೆ. ಉಪಪಾಂಡವರ ಹತ್ಯೆ ಆಗೋಗಿರುತ್ತೆ. ಅವತ್ತಿನ ದಿವಸ ರಾತ್ರಿ ಅಶ್ವತ್ಥಾಮ ಹತ್ಯೆ ಮಾಡಿದಾನಲ್ಲ ಪಾಂಡವರು ಅಂತ ಅಂದ್ಕೊಂಡು ಅಂತ ಅಶ್ವತ್ಥಾಮನ ಹತ್ಯೆ ಮಾಡಬೇಕು ಅಂತ ಹೇಳಿ ಅಂತ ಚರ್ಚೆ ಆಗ್ತಿರುತ್ತೆ. ಆಗ ದ್ರೌಪದಿ ಬರ್ತಾಳೆ. ಅಂತಹ ಉಮ್ಮಳಿಸುವ ದುಃಖದಲ್ಲೂ 5 ಜನ ಮಕ್ಕಳನ್ನು ಕಳ್ಕೊಂಡಿದ್ದಾಗಲೂ ಹೇಳ್ತಾಳೆ, ಅಶ್ವತ್ಥಾಮನನ್ನು ಹತ್ಯೆ ಮಾಡಿಬಿಟ್ಟು ಅವನ ತಾಯಿ ಕೃಪೆಗೆ ಪುತ್ರಶೋಕ ಆಗೋ ಹಾಗೆ ಮಾಡಬೇಡಿ ಅಂತ ಹೇಳಿ ಅಂತ. ಇದು ಮನುಜರೊಳಗೆ ಆಗಾಗ ತೋರ್ಪ ಮಹನೀಯ ಗುಣ ಅಂತ. ಈಗ ಒಂದು 5-10 ವರ್ಷದ ಹಿಂದೆ ಒಂದು ಪೇಪರ್ನಲ್ಲೊಂದು ಅಡ್ವರ್ಟೈಸ್ಮೆಂಟ್ ಬಂದಿತ್ತು. ಒಬ್ಬ ಮಹಿಳೆ ಕೊಟ್ಟಿದ್ಲು ಅಡ್ವರ್ಟೈಸ್ಮೆಂಟನ್ನು, ಯಾರಾದರೂ ಮಕ್ಕಳಿಗೆ, ಚಿಕ್ಕ ಮಕ್ಕಳಿರುವ ತಾಯಿಗೆ ಕಿಡ್ನಿ ಬೇಕಾಗಿದ್ದರೆ ನಾನು ಕೊಡ್ತೀನಿ ಅಂತ ಹೇಳಿ ಅಂತ. ಆ ಚಿಕ್ಕ ಮಗು ತಾಯಿ ಇಲ್ಲ ಅಥವಾ ತೊಂದರೆಯಲ್ಲಿದ್ದಾಳೆ ಅಂತ ಅಷ್ಟು ಒದ್ದಾಡೋದು ಬೇಡ ಅಂತ ಹೇಳಿ ಅಂತ. ಇದು ಮನುಜರೊಳಗೆ ಆಗಾಗ ತೋರ್ಪ ಮಹನೀಯ ಗುಣ ಅಂತ ಹೇಳಿ ಅಂತ. ಹಾಗಾಗಿ ಈ ಒಂದು ವ್ಯವಸ್ಥೆಯಲ್ಲಿ, ಈ ಹುಟ್ಟು ಸಾವಿನ ಚಕ್ರದಲ್ಲಿ, ಈ ಪ್ರಪಂಚದಲ್ಲಿ ನಾವು ಕೂಡ ಆ ಭಗವಂತ ಹೇಗೆ ಎಲ್ಲ ವಸ್ತುಗಳಲ್ಲಿ ಎಲ್ಲ ರೂಪಗಳಲ್ಲೂ ಕಾಣಿಸ್ಕೊಳ್ತಾನೆ, ಹಾಗೆ ಅಂತಹ ಮಹನೀಯವಾದಂತಹ ಗುಣವನ್ನು ತೋರ್ಪಡಿಸುವಂತಹ ಶಕ್ತಿ ನಮಗೆ ದೊರಕಲಿ, ಅಂತಹ ಕೆಲಸವನ್ನು ನಾವು ಮಾಡೋಣ ಅಂತ ಹೇಳ್ತಾ ನನ್ನ ಇಂದಿನ ಮಾತಿಗೆ ವಿರಾಮವನ್ನು ನೀಡುತ್ತೇನೆ. ಧನ್ಯವಾದ, ನಮಸ್ಕಾರ.